Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನನಗೆ ಗೊತ್ತಿರೋ ಪ್ರಕಾರ ಪ್ರತಿಯೊಬ್ಬರು ಮನೇಲೂ ಒಬ್ಬೊಬ್ಬ ಡಯಾಬಿಟಿಕ್ ಪೇಷಂಟ್ ಇದ್ದೇ ಇರ್ತಾರೆ. ಸೊ ಈ ಡಯಾಬಿಟಿಕ್ ಪೇಷಂಟ್ ಇದ್ದಾರೆ ಅಂತ ಅನ್ನುವಾಗ ಅವ್ರನ್ನ ಅವಾಗವಾಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆ, ಅಂದರೆ ಶುಗರ್ ಲೆವೆಲ್ ಎಷ್ಟಿದೆ ಅಂತ ಟೆಸ್ಟ್ ಮಾಡಿಸೋದಕ್ಕೆ. ಅವಾಗ ಏನಾಗುತ್ತೆ ಅಂತಂದರೆ ದಿನ ಪೂರ ನಮಗೆ ಅದೇ ಕೆಲಸದಲ್ಲಿ, ಅಂದರೆ ರಿಪೋರ್ಟ್ ಬರೋದಕ್ಕೆ ಒಂದಿನಾದ್ರೂ ವೆಯ್ಟ್ ಮಾಡಲೇಬೇಕಾಗುತ್ತೆ, ನಮಗೆ ಎಷ್ಟಿದೆ ಅದ್ರ ಲೆವೆಲ್, ಶುಗರ್ ಲೆವೆಲು ಅಂತ ನೋಡ್ಕೊಳ್ಳೋದಕ್ಕೆ. ಸೊ ಆದ್ದರಿಂದ ನಾನಿವತ್ತು ಮನೆಯಲ್ಲೇ ಟೆಸ್ಟ್ ಮಾಡೋಕ್ಕೆ ಈಸಿಯಾಗಿ ಅಂದ್ಬಿಟ್ಟು ಅಗಾರೋ ಅವರ ಈ ಗ್ಲೂಕೋಮೀಟರ್ನ ತರಿಸಿದ್ದೀನಿ. ಸೊ ಈಸಿಯಾಗಿ ಯಾವ ರೀತಿ ನಾವು ಮನೆಯಲ್ಲೇ ಕುತ್ಕೊಂಡು ಈ ಗ್ಲೂಕೋಮೀಟರ್ ಮುಖಾಂತರ ಬ್ಲಡ್ ಟೆಸ್ಟ್ ಎಷ್ಟಿದೆ, ಶುಗರ್ ಲೆವೆಲ್ ಎಷ್ಟಿದೆ ಅನ್ನೋದನ್ನ ಚೆಕ್ ಮಾಡ್ಬೋದು ಅನ್ನೋದನ್ನ ತೋರಿಸ್ತೀನಿ. ಸೊ ಬನ್ನಿ, ಇದ್ರ ಫೀಚರ್ಸ್ ಏನು, ಇದ್ರ ಬೆನಿಫಿಟ್ಸ್ ಏನು, ಯಾಕೆ ಇದನ್ನು ನೀವು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಮೊದಲನೇದಾಗಿ ಅಗಾರೋ ಅವರ ಬ್ಲಡ್ ಗ್ಲೂಕೋಸ್ ಮಾನಿಟರಿಂಗ್ ಸಿಸ್ಟಮ್ ಜೊತೆಗೆ ಏನೆಲ್ಲ ಐಟಮ್ಸ್ ಕೊಟ್ಟಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಫಿಫ್ಟಿ ಪೀಸಸ್ ನೀಡಲ್ಸ್ ಇರೋವಂಥದ್ದನ್ನ ಪ್ಯಾಕೆಟ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಲೆನ್ಸಿಂಗ್ ಡಿವೈಸ್ನ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಒಂದು ಬ್ಯಾಟ್ರಿ ಇದೆ. ನೆಕ್ಸ್ಟು ಗ್ಲೂಕೋ ಮೀಟರ್ನು ಕೂಡ ಕೊಟ್ಟಿದ್ದಾರೆ, ಮೇಯ್ನ್ ಇದೆ. ಹಾಗೆಯೇ ಫಿಫ್ಟಿ ಪೀಸಸ್ ಸ್ಟ್ರಿಪ್ಸ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಒಂದು ಕ್ಯಾರಿ ಕೇಸ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಇದೆಲ್ಲ ಫುಲ್ಲು ಬಾಕ್ಸಲ್ಲಿ ಇಡೋಕ್ಕೆ ಈಸಿ ಆಗಲಿ ಅಂತ. ಇನ್ನು ಹೇಗೆ ಗ್ಲೂಕೋಸ್ ಲೆವೆಲ್ನ ಟೆಸ್ಟ್ ಮಾಡೋದು, ಅಂದರೆ ಶುಗರ್ ಲೆವೆಲ್ ಟೆಸ್ಟ್ ಮಾಡೋದು ಅನ್ನೋದನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಸೊ ಇವಾಗ ಈ ಲೆನ್ಸಿಂಗ್ ಡಿವೈಸ್ ಏನಿದೆ, ಇದರಲ್ಲಿ ಯಾವಾಗಲೇ ನಾನು ನೀಡಲ್ ತೋರಿಸ್ತಾ ಇಲ್ಲ. ಸೊ ಈ ನೀಡಲ್ನ ಇದಕ್ಕೆ ಅಂದರೆ ಡಿವೈಸ್ಗೆ ಫಿಕ್ಸ್ ಮಾಡೋದು. ಫಿಕ್ಸ್ ಮಾಡಿಬಿಟ್ಟು ಆಮೇಲೆ ಕ್ಯಾಪ್ನ ಕ್ಲೋಸ್ ಮಾಡೋದು. ಸೊ ಇದು ಒನ್ ಟು ಫೈವ್ವರೆಗೂ ಅಡ್ಜಸ್ಟಬಲ್ ಲೆವೆಲ್ಸ್ ಇರುತ್ತೆ ವಿತ್ ನೈನ್ ಇಂಟರ್ವಲ್ಸ್ವರೆಗೂ. ಇವಾಗ ನೆಕ್ಸ್ಟು ಈ ಗ್ಲುಕೋಮೀಟರ್ಗೆ ಈ ಫಿಫ್ಟಿ ಪೀಸ್ ಸ್ಟ್ರಿಪ್ಸ್ ಏನು ಕೊಟ್ಟಿದ್ರು ಅದರಲ್ಲಿ ಒಂದು ಸ್ಟ್ರಿಪ್ಸ್ನ ತೊಗೊಂಡು ರೆಡಿ ಮಾಡಿ ಇಟ್ಕೊಳ್ಳೋದು. ನೆಕ್ಸ್ಟು ಈ ಈ ಅಡ್ಜಸ್ಟಬಲ್ ಲ್ಯಾನ್ಸಿಂಗ್ ಡಿವೈಸ್ ಏನಿದೆ ಇದಕ್ಕೆ ನೀಡಲ್ನ ಹಾಕಿ ಈ ಬಟನ್ನ, ಆರೆಂಜ್ ಕಲರ್ ಬಟನ್ ಏನಿದೆ ಅದನ್ನು ರಿಲೀಸ್ ಮಾಡಬೇಕಷ್ಟೇ. ಈ ಕಾಕಿಂಗ್ ಕಂಟ್ರೋಲ್ನ ಪುಲ್ ಮಾಡಿ ಬಟನ್ನ ರಿಲೀಸ್ ಮಾಡಿದ್ರೆ ಸಾಕು, ಮತ್ತೆ ಆಟೋಮೆಟಿಕಲಿ ಅದು ಹಾಗೇ ರೀಸೆಟ್ ಆಗುತ್ತೆ. ಇವಾಗ ಈ ಆರೆಂಜ್ ಕಲರ್ ಬಟನ್ ಏನಿದೆ ಅದನ್ನು ಆ ಬಟನ್ನ ರಿಲೀಸ್ ಮಾಡೋದು ಅಷ್ಟೇನೆ. ಅಂದರೆ ನಮ್ಮ ಫಿಂಗರ್ಗೆ ಏನಿದೆ ಆ ನೀಡಲ್ ಹೋಗ್ಬಿಟ್ಟು ಚುಚ್ಚತ್ತೆ, ಆವಾಗ ನಮಗೆ ಬ್ಲಡ್ಡು ಆಟೋಮೆಟಿಕಲಿ ಬರುತ್ತೆ. ಇನ್ನು ಇವಾಗ ಲೆನ್ಸಿಂಗ್ ಡಿವೈಸ್ ನೀಡಲಿಂದ ಇವಾಗ ನಮ್ಮ ಫಿಂಗರ್ ತುದಿಗೆ ಪ್ರೆಸ್ ಮಾಡಿದಾಯಿತು. ಇವಾಗ ಬ್ಲಡ್ ಬರುತ್ತಲ್ಲ, ಅದನ್ನು ನಾವು ಈ ಗ್ಲೂಕೋಮೀಟರ್ಗೆ ಸ್ಟ್ರಿಪ್ಸ್ ಹಾಕ್ಬಿಟ್ಟು ಟೆಸ್ಟ್ ಮಾಡೋದು. ಸೊ ಇದು ಫೈವ್ ಸೆಕೆಂಡ್ಸಲ್ಲೇ ಶುಗರ್ ಲೆವೆಲ್ ಎಷ್ಟಿದೆ ಅನ್ನೋದನ್ನ ತೋರಿಸುತ್ತೆ. ಜೊತೆಗೆ ಆಟೋಮೆಟಿಕ್ ಕೋಡಿಂಗ್ ಕೂಡ ಇದೆ ಇದರಲ್ಲಿ. ಸೊ ನೀವು ಬಿಫೋರ್ ಫುಡ್ಡು ಮತ್ತು ಆಫ್ಟರ್ ಫುಡ್ ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಹಾಗೆ ಈ ಲೆನ್ಸಿಂಗ್ ಡಿವೈಸಲ್ಲಿ ಇರುವಂಥ ನೀಡಲ್ಸ್ನ ರಿಮೂವ್ ಮಾಡೋದು ತುಂಬಾ ಈಸಿ ಕೂಡ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಆ, ಎಷ್ಟು ಈಸಿಯಾಗಿ ಮನೆಯಲ್ಲೇ ಸ್ಟೆಪ್ ಬೈ ಸ್ಟೆಪ್ ಹೇಳಿ ಕೊಟ್ಟಿದ್ದೀನಿ ಯಾವ ರೀತಿ ನಾವು ಟೆಸ್ಟ್ ಮಾಡ್ಬೋದು ಅಂದ್ಬಿಟ್ಟು. ಹೇಗೆ ನಮ್ಮ ಮ್, ಈ ಬ್ಲಡ್ ಗ್ಲುಕೋಸ್ ಮಾನಿಟರಿಂಗ್ ಸಿಸ್ಟಮ್ ಮುಖಾಂತರ ನಾವು ಹೇಗೆ ನಮ್ಮ ಶುಗರ್ ಲೆವೆಲ್ನ ಟೆಸ್ಟ್ ಮಾಡ್ಬೋದು ಅಂತ. ಇದು ಬಂದ್ಬಿಟ್ಟು ಪ್ರೀ ಆ್ಯಂಡ್ ಪೋಸ್ಟ್ ಎರಡೂ ನೀವು ಟೆಸ್ಟ್ ಮಾಡ್ಬೋದು. ನಾವು ಮತ್ತು ಡೇಟ್ ಆಗಿರ್ಬೋದು, ಟೈಮಿಂಗ್ಸು, ಲಾಸ್ಟ್ ಟೈಮ್ ಯಾವಾಗ ನಾವು ಟೆಸ್ಟ್ ಮಾಡಿದ್ವಿ, ಮತ್ತು ಇವಾಗ ಎಷ್ಟು ಈ ಈ ಡೇಟು ಮತ್ತು ಮಂತು, ಟೈಮು ಎಲ್ಲನೂ ಸೆಟ್ ಮಾಡ್ಬೋದು ನೀವು. ಸೊ ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ. ನನಗೆ ನಿಜವಾಗ್ಲೂ ಇದರ ಅವಶ್ಯಕತೆ ತುಂಬಾ ಇತ್ತು ಅಂತಲೇ ಹೇಳ್ತೀನಿ. ಸೊ ಆದ್ದರಿಂದ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಈ ಅಗಾರೋ ಅವರ ಗ್ಲೂಕೋಮೀಟರ್ನ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಆ, ಈ ಪ್ರಾಡಕ್ಟ್ ರಿವ್ಯೂ. ನಿಮ್ಗೆ ಏನಾದ್ರು ಇಷ್ಟ ಆದರೆ, ತುಂಬ ಜನರಿಗೆ ಇದು ಅವಶ್ಯಕತೆ ಇದ್ದೇ ಇರುತ್ತೆ. ಅದರಲ್ಲೂ ಎಸ್ಪೆಷಲಿ ಮನೆಯಲ್ಲಿ ಒಬ್ರೊಬ್ರು ವಯಸ್ಸಾದವ್ರು ಇದ್ದೇ ಇರ್ತಾರೆ. ಇವಾಗ ವಯಸ್ಸಾದವರಿಗೆ ಡಯಾಬಿಟಿಕ್ ಪೇಷಂಟ್ ಅಂತ ಹೇಳೋಕ್ಕಲ್ಲ, ಅಂದರೆ ಶುಗರ್ ಲೆವೆಲ್ ಬರ್ತಾ ಇದೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಇವಾಗ ನನ್ನಂಥವ್ರಿಗೆ ನನಗೆ ತುಂಬಾ ಈಸಿ ಆಗಿದೆ. ನನಗೂ ಕೂಡ ಶುಗರ್ ಲೆವೆಲ್ ಸ್ಟಾರ್ಟ್ ಆಗ್ತಾ ಇದೆ ಆಗ್ಲೇ, ಆದ್ದರಿಂದ ನನಗೂ ಕೂಡ ಇದು ಈಸಿ ಆಗಿದೆ. So thank you so much ಈ ಪ್ರಾಡಕ್ಟ್ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ ಇದ್ರ ಫೀಚರ್ಸ್ ಎಲ್ಲ, ಅದಕ್ಕೋಸ್ಕರ. ಸೊ ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಇದಾಗಿತ್ತು ಇವತ್ತಿನ ಒಂದು ಬೆಸ್ಟ್ ಪ್ರಾಡಕ್ಟ್ ರಿವ್ಯೂ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಇರಲಿ, ಶೇರ್ ಇರಲಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಯಾಕೆ ಅಂತಂದರೆ ಎಷ್ಟೋ ಜನ ಇವು ನೀವು ನೋಡ್ತಾ ಇರ್ತೀರ ವಿಡಿಯೋ, ಎಷ್ಟೋ ಜನರಿಗೆ ಗೊತ್ತಿರಲಿಕ್ಕಿಲ್ಲ ಈ ಪ್ರಾಡಕ್ಟ್ ಬಗ್ಗೆ. ಆದ್ದರಿಂದ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿದ್ರೆ ಅವ್ರಿಗೆ ಈ ಪ್ರಾಡಕ್ಟ್ ಅನುಕೂಲ ಆಗ್ಬೋದು ಅಲ್ವಾ? ಆದ್ದರಿಂದ ನಾನು ಶೇರ್ ಮಾಡಿ ಅಂತ ಹೇಳೋದು. ಸೊ ಓಕೆ, ನೆಕ್ಸ್ಟ್ ಇನ್ನೊಂದು ಆ, ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching, bye.